N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಮುಳ್ಳೊಳ್ಳಿಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ಆಶ್ರಯ ಹಕ್ಕು ಪತ್ರ ವಿತರಿಸಿದ ಶಾಸಕ ಎಂ ಆರ್ ಪಾಟೀಲ್. ತಾಲೂಕಿನ ಮುಳ್ಳೊಳ್ಳಿ ಗ್ರಾಮದಲ್ಲಿ ಐವತ್ತು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಆಶ್ರಯ ಬಡಾವಣೆಗಳ ಹಕ್ಕುಪತ್ರ ಇಂದು ವಿತರಣೆ ಮಾಡಿದರು. ಕುಂದಗೋಳ ತಾಲೂಕಿನ ಯರಗುಪ್ಪಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೊಳ್ಳಿ ಗ್ರಾಮದ ಆಶ್ರಯ ಬಡಾವಣೆಗೆ ಹಕ್ಕುಪತ್ರ ವಿತರಿಸಿ ಬಡ ಕುಟುಂಬಗಳಿಗೆ ಸಂತಸ ಮೂಡಿಸಿದರು. ಐವತ್ತು ವರ್ಷಗಳಿಂದ ಮನೆ ಇದ್ದು ಮಾಲೀಕ ನಾನಲ್ಲ ಎನ್ನುವಂತ ಆಗಿತ್ತು. ಮೂಲಭೂತ ಸೌಕರ್ಯನೂ ನನಗಿಲ್ಲ, ಸರ್ಕಾರದ ಯೋಜನೆಯೂ ನನಗೆ ಬರುವುದಿಲ್ಲ ಎನ್ನುವ ಮನಸ್ಥಿತಿಯಲ್ಲಿದ್ದರು. ಈ ಸ್ಥಿತಿಗತಿ ಗಮನಿಸಿ ಮುಳ್ಳೊಳ್ಳಿ ಗ್ರಾಮಸ್ಥರಿಗೆ ಶಾಸಕ ಎಂ ಆರ್ ಪಾಟೀಲ್ ಮನೆ ಮಾಲೀಕತ್ವ ಹಕ್ಕು ಪತ್ರ ವಿತರಿಸಿದರು. ಯರಗುಪ್ಪಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮಣ್ಣ ಮಾಯಣ್ಣವರ್, ಮುಳ್ಳೊಳ್ಳಿ ಗ್ರಾಮಸ್ಥರು, ಪಿಡಿಒ ಸೇರಿದಂತೆ ಇತರರು ಭಾಗಿಯಾಗಿದ್ದರು. ವರದಿ ಬಸವರಾಜ್ ಕುಂದಗೋಳ.
ಎಲ್ಲ ಓಡಾಡಿ ಮಾಡ್ತಾರೆ. ಆಗ್ಲಾರ್ದ ಮಾಡಕ್ಕೆ ಯಾರು ಅದಾರ ಅಂದ್ರೆ ಭೀಮಣ್ಣ ಅಂತ ಆಗೈತಿ. ಈಗ ಯಾವ ಆಗುದಿಲ್ಲ ಅವನ ಮಾಡಾವ. ಈಗ ಮೃತ್ಯುಂಜಯ ನಗರ ಆಗುದೇ ಇಲ್ಲ ಅಂತಿತ್ತು, ಒಂದು ಕೋಟಿ ರೂಪಾಯಿ ಹಾಕಿಸಿ ಕೊಟ್ಟಿವಿ.
ನಿಮ್
ಅದನ್ನು ಕೂಡ ಹುಬ್ಬಳ್ಳಿ ಲೇಔಟ್ ಮಾಡಿದಂಗೆ ಮಾಡ್ಯಾರ.
ಅವ್ರ ಸಹಕಾರ ಅದ.
ಮನೆ ಕೂಡ ವಿಸಿಟ್ ಮಾಡಿ ಪೈಪ್ ಅಂದ್ರೆ ಇಮಿಡಿಯೇಟ್ ಅಂತ ಪೈಪ್ ಕೊಡ್ಸಿವಿ.
ಹ್ಞೂ ರೀ, ಆಗಿಂದಾಗ ಕೊಟ್ರು.
ಇನ್ನೂ ಅದಕ್ಕೆ ನಾನಾ ರೊಕ್ಕ ಕೊಟ್ಟೇವಿ, ಇಕ್ಕಟ್ಟು ಆರು ಲಕ್ಷ ಅಂತ ಅಲ್ಲೇ ತೊಗೊಂತೇವೆ.
ಹ್ಞೂ ರೀ.
ಅಂದ್ರೆ ಊರಾಗ ಅಭಿವೃದ್ಧಿ ಕೆಲಸಗಳು ಆಗ್ಬೇಕು. ಇಲ್ಲ ಏನಾಗತ್ತೆ, ಅದು ಮೂವತ್ತು ವರ್ಷ ಆಯ್ತು ಮೃತ್ಯುಂಜಯ ನಗರ ಯಾಕಂದ್ರೆ ಏನು ಅಡ್ಡಾಡಕ ಬರಂಗಿಲ್ಲ ಅದ.
ಎಲ್ಲ
ನಾವೇ ಹೇಳ್ಕೊಳಕ್ ನಾಚಿ ಬರ್ತಿತ್ತು. ಅದಕ್ಕೆ ಇದು ಎಲ್ಲ ಮೊಹರಂ ಆಗಿ ಭಾಳ ನೀಟಾಗಿ
ವರ್ಷ ವರ್ಷ ಬಿಲ್ ಹಾಕಿದ್ರು ಯಾರ ಕೆಲಸ ಹಾಕಿದ್ದಿಲ್ಲ.
ಪೈಪ್ ಅಂದ್ರೆ ಎಲ್ಲ ಹೈವೇ ಕಕ್ಕು ಪೈಪ್ ಅವು, N P two
ಬಿಲ್ ಹಾಕಿದ್ದು ಸರ್ ವರ್ಷ ವರ್ಷ.
highway ಕಾಕು pipe ಕೊಡ್ಸೇನಿ.
ಅಧ್ಯಕ್ಷರ,
N P two pipe, ಐವತ್ತು ಪೈಪ್.
ಐವತ್ತು ಪೈಪ್ ಹೇಳಿದ್ರೆ
ಅಲ್ರಿ ಅಧ್ಯಕ್ಷರ, ಬಿಲ್ ಹಾಕಿದ್ದು ಕೆಲಸ ಹಾಕಿದ್ದಿಲ್ಲ.
ಅದಕ್ಕೆ ಇದನ್ನೆಲ್ಲ ಯಾಕೆ ಹಾಕತ್ತಾರೆ, ಎಲ್ಲರ ಸಹಕಾರ ಬೇಕು ಇದಕ್ಕೆ.
ನಿನ್ನೆ ಎರಡು ಉಮ್ಮಚಿಗೆ ದಾರಿ ರೊಟ್ಟಗಾಡ್ದವ್ರಿಗೆ ಕೊಡುವಲ್ಲಿ ಎಲ್ಲ ಒಡೆದೋಗಿತ್ತು, ದಾರಿ ಇದ್ದಿದ್ದಿಲ್ಲ.
ದೇವ್ರ ಸಾಕು ನಿಮ್ಮೂರ್ದು ನಮ್ಮೂರ್ದು ಕೇಳೋದು ತಮ್ಮ ಸಾಕು ನಿಮ್ಮೂರ್ದು.
ಇಲ್ಲ ಇಲ್ಲ ತಡಿಯೋಕ ಹಂಗೆಲ್ಲ ಆ ಹನ್ನೆರಡನೇ ಭೂಮಿ ಉಮ್ಮಚಿಗೆ ದಾರಿಗೆ ನಾವು ಉಮ್ಮಚಿಗೆ ದಾರಿಗೆ ಇರೋದು ಹನ್ನೆರಡನೇ ಭೂಮಿ.
ನಿಮ್ಮೂರ್ದು ನಿಮ್ಮ ಹೇಳ್ತೇನೆ, ನಾ ಹೇಳ್ತೇನೆ.
ನಿಮಗೆ ಸ್ವಾಗತವನ್ನು ಹೇಳಿ, ಇದು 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 ಎರಡು ಮೂರು ವರ್ಷದ್ದಲ್ಲ, ಎರಡು ತಲೆಮಾರಿನ ಕೆಲಸ ಇದು. ಮುಂದೆ ನಾಲ್ಕು ತಲೆಮಾರಿಗೆ ಹೋಗಿದ್ರು ಇದು ಈ ಪಟ್ಟ ಬುಕ್ ಕೊಡೋದು ಹಾಕಿದ್ದಿಲ್ಲ ಯಾರಿಗೆ. ಅಂಥದ್ದು ಮಾನ್ಯ ಶಾಸಕರು ವಿಶೇಷ ಜವಾಬ್ದಾರಿ ಮತ್ತು ವಿಶೇಷ ಕಾಳಜಿ ತೊಗೊಂಡು ತಾವಾಗಲೇ ಫೋನ್ ಮಾಡ್ತಿದ್ರು ನಮಗೆ, ಸದಸ್ಯರಿಗೆ ಫೋನ್ ಮಾಡ್ತಿದ್ರು.
ಬರ್ರಿ ಒಂದು ಆರಕ್ಕೆ ಅಂತೇಳಿ.
ನಿಮ್ಮ ಮೂರು ಸಂಬಂಧ ನಾನು ಡಿ ಸಿ ಆರ್ಗೆ ಇದು ಮಾಡೋಕ್ಕೆ ಟೈಮ್ ಕೇಳೀನಿ, ನೀವು ಬರ್ಬೇಕು, ನೀವು ಎಷ್ಟೊತ್ತಿದ್ರು ಲೇಟ್ ಆದರೂ ಬರ್ಬೇಕು ಅಂತ ಹೇಳಿ ನಮ್ಮ ನಿರಂತರವಾಗಿ ಮೂರು ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನದಾಗ ತಂದು ಅದನ್ನು ತಕ್ಷಣ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಕ್ಕಾಗಿ ಮಾನ್ಯ ಎಮ್ ಆರ್ ಪಾಟೀಲ್ ಸಾಹೇಬರಿಗೆ ನಮ್ಮೂರಿನ ಸಮಸ್ತ ಜನತೆಯ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಕೂಡ ನಾನು ಇವತ್ತಿನ ಸಂದರ್ಭದಲ್ಲಿ.
ಇದನ್ನ ಯಾವತ್ತೂ ಕೂಡ ಮರಿಲಂತ ಕೆಲಸ ಇದೆ. ಯಾರಿಗೂ ಆಗಿಲ್ಲ, ಮುಂದೂ ಹಾಕಿದ್ದಿಲ್ಲ, ಯಾರಿಗೂ ಹಾಕಿದ್ದಿಲ್ಲ. ಏನು ರಾಜಕಾರಣ ಬೇರೆ, ಈ ಕೆಲಸದಾಗ ಮಾತ್ರ ಯಾರಿಗೂ ಹಾಕಿದ್ದಿಲ್ಲ. ಅದನ್ನು ನಾವು ಕೂಡ ಅವ್ರು ಎಷ್ಟು ಶ್ರಮ ವಹಿಸ್ಯಾರಲ್ಲ, ಅವ್ರ ಕೆಳಗೆ ನಾವು ಮೂರು ಜನ ಸದಸ್ಯರ ಜವಾಬ್ದಾರಿಯಿಂದ ಕೆಲಸ ಮಾಡಿ ಅದನ್ನು ನಮ್ಮ ಊರಿಗೆ ಇದೊಂದು ಹೆಂಗೆ ಮನುಷ್ಯಾಗ ತಲೆ ಮೈಂಡ್.
ಒಟ್ಟು ಮುಕ್ಪುಟ ಹಿಡ್ಕೊರಿ ಮ್ಯಾಗಿನ ಮ್ಯಾಗಿನ.
ಮುಂದೆ ಜೂಮ್ ಮಾಡ್ರಿ.
ಇಷ್ಟರು ಮುಪ್ಪಟನ ಹಿಡ್ಕೊಂಬಿಡ್ರಿ.
ಎಲ್ಲ ಸಹಕಾರ ಕೊಟ್ಟು ಮಾಡ್ರಿ. ಅಲ್ಲಿ ಏನೋ ಬಂದದ್ದು ನಿಂತು ನಾವು ಮಾಡಿಕೊಡ್ತೀವಿ ಅಪ್ಪ ನಿಮ್ದೆಲ್ಲ. ಅದಕ್ಕೆ ಮುಳ್ಳಳ್ಳಿ ಗ್ರಾಮಸ್ಥರಿಗೆ, ಪಂಚಾಯತಿ ಮೆಂಬರ್ಸಿಗೆ ಹಾಗೂ ಸಹಕಾರ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಪಿ ಡಿ ಅವರು ಎಲ್ಲರೂ ಇದಕ್ಕೆ ಶ್ರಮ ಹಾಕ್ಯಾರ.
ಇದು ಗುಡಿ ಗುಡಿದೊಂದು ಹೇಳಿ ಹಾಕ್ಯಾರ.
ಮತ್ತು ಈಗಾಗಲೇ ಒಂದು ಗುಡಿ ಇದ್ರಿ, ಅದನ್ನು ಹಾಕಿಕೊಟ್ಟೆ, ಅದು ಹಾಕಿ ಹಾಂ ಎಲ್ಲ ಹನುಮಂತೇವ್ರು ಅಂದ್ರೆ ಒಂದ ಮಾಡ್ತೇವೆ.
ಹಾಕ್ಯಾರ. ಯಾರು?
ಸರ್, ಇನ್ನೊಂದು ರೀ ಸರ್, ಸರ.
ಪಿ
ಬರ್ರಿ.
ಇಲ್ಲಿ ಮುಂಜಾ ಮುಂಜಾ
ಏ ಪಿ ಡಿ ಅವ್ರು ಬರ್ರಿ. ಹಿಂಗೆ ಬುಕ್ ಅಷ್ಟು ಹಿಂಗೆ ಹಿಂಗೆ.
ಡಿ ಅವ್ರು ಕರೆಸಿ ಬರ್ರಿ, ಸಿ ಪಿ ಸಾಹೇಬ್ರ
ಬುಕ್ ಹಿಡ್ಕೋರಿ. ಬರ್ರಿ
ಇಲ್ಲ ಸರ್, ಕೊಡಿ,
ಬರ್ರಿ,
ವಿಡಿಯೋರ, ಮುಂದೆ ಬರ್ರಿ ನೀವು.
ತಾವು ಕೊಡಿ ಸರ್.
ಅಧ್ಯಕ್ಷರು ಬರ್ರಿ. ಓಕೆ.
ನಮ್ಮ ಊರಿನವರಾದ ಮತ್ತು ಮುತ್ಸದ್ದಿಗಳಾದ ಎಮ್ ಆರ್ ಪಾಟೀಲ್ ಸಾಹೇಬರಿಗೆ ನನ್ನ ನಮಸ್ಕಾರಗಳು ಮತ್ತು ಸಿ ಪಿ ಐ ಸಾಹೇಬರಿಗೆ ನನ್ನ ನಮಸ್ಕಾರಗಳು. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರೇ ಮತ್ತು ಊರಿನ ನಾಗರಿಕರೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಹಿಂದೆ ಒಂದು ಮುಳ್ಳಹಳ್ಳಿಗೆ ಒಂದು ಸಭೆಯನ್ನು ಕರೆದಿತ್ತು. ಆ ಟೈಮಾಗಿ ಈ ಉತ್ತಾರ ಮತ್ತು ಪಟ್ಟ ಬುಕ್ಕನ್ನು ಕೊಡುವಂಥ ವಿಷಯಕ್ಕೆ ಅನುಗುಣವಾಗಿ ಸ್ವಲ್ಪ ತೊಂದರೆ ಬಂದಿತ್ತು.